ಜೋಯಿಡಾ ತಾಲೂಕಿನ ಎಸ್ಎಸ್ಎಲ್ಸಿ ಮಕ್ಕಳಿಗೆ ಪರೀಕ್ಷಾ ಸಿದ್ಧತೆ ಬಗ್ಗೆ ಪ್ರೇರಣಾ ತರಬೇತಿಗೆ ತಾಲೂಕಿನ ರಾಮನಗರ ಚೋಳ ತಾಲೂಕಾ ಮಟ್ಟದ ಪ್ರೇರಣಾ ಶಿಬಿರ ಕಲಿಕೆಯಲ್ಲಿ ನಿಧಾನಗತಿಯಿರುವ ಮಕ್ಕಳಿಗಾಗಿ ಎರಡು ದಿನಗಳ ಶಿಬಿರದ ಉದ್ಘಾಟನೆಯನ್ನು ಸರ್ಕಾರಿ ಪ್ರೌಢಶಾಲೆ ರಾಮನಗರ ಇಲ್ಲಿ ನೆರವೇರಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಜೋಯಿಡಾ ತಾಲೂಕಿನಳಾದ ಬಸ್ಸಿರ ಶೇಖರವರು ಮಾಡಿದರು. ಎಸ್ಎಸ್ಎಲ್ಸಿ ಪರೀಕ್ಷೆ ಇನ್ನೂ ಐವತ್ತು ದಿನಗಳು ಬಾಕಿ ಇರುವಾಗ ತಾವುಗಳು ಕನಿಷ್ಠ ನಲವತ್ತು ಅಂಕಗಳನ್ನಾದರೂ ಹೇಗೆ ಪಡೆಯಬೇಕು, ಯಾವ ರೀತಿ ಅಭ್ಯಾಸವನ್ನು ಮಾಡಬೇಕು ಎಂದು ತಿಳಿಸಿದರು. ಅತಿಥಿಗಳಾಗಿ ಆಗಮಿಸಿದ ಶ್ರೀ ಚೈಲ್ ಶ್ರೀಶೈಲ್ ರಾಚಣ್ಣವರ್ ಗುರುಗಳು ಇದರ ಸದುಪಯೋಗವನ್ನು ಪಡೆದುಕೊಂಡು ಮುಂಬರುವ ಪರೀಕ್ಷೆಯಲ್ಲಿ ಎಲ್ಲರೂ ಉತ್ತಮ ಸಾಧನೆ ಮಾಡಲಿ ಎಂದು ಹಾರೈಸಿದರು. ಈ ಶಿಬಿರಕ್ಕೆ ಆರು ಪ್ರೌಢಶಾಲೆಗಳಿಂದ ಸುಮಾರು ಒಂದು ನೂರು ಎಂಟು ಮಕ್ಕಳು ಹಾಜರಿದ್ದರು. ಸತತ ಎರಡು ದಿನಗಳ ಕಾಲ ಬೇರೆ ಬೇರೆ ಶಾಲೆಗಳಿಂದ ಆಗಮಿಸಿದ ಸಂಪನ್ಮೂಲ ವ್ಯಕ್ತಿಗಳು ಎಲ್ಲಾ ವಿಷಯಗಳ ಕುರಿತು ವಿಶೇಷ ಪ್ಯಾಕೇಜ್ನೊಂದಿಗೆ ಬೋಧನೆಯನ್ನು ಮಾಡಿದರು. ಪ್ರಭಾರಿ ಮುಖ್ಯೋಪಾಧ್ಯಾಯರಾದ ಶ್ರೀ ಮಾರುತಿ ಪಾದನಕಟ್ಟಿ ಇವರು ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು.